ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ. ಪಾರ್ಟಿಯ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪರ ಕಾಳಜಿ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪರ ಕಾಳಜಿ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ ದೇಶದಲ್ಲಿ ನಾವು ಬಹುಸಂಖ್ಯಾತರಿದ್ದೇವೆ ಅಂತ ರಾಮ್ಕಿಟ್ಟಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಪ್ರತಿಭಟನೆಯನ್ನ ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಾದಂತ ನಮ್ಮ ನಗರ ಅಧ್ಯಕ್ಷರಾದ ಮುದ್ದಪ್ಪನವರನ್ನ ಮಾತಾಡಬೇಕು.
ಸಹಿತ ಬಿಸೋದು ಒಂದು ಪ್ರತಿಭಟನೆ ದಹನ ಮಾಡೋಕ್ಕೆ ದಹನ ಮಾಡಬೇಕು. ಯಾಕೆ ಇವತ್ತು ಮೂಡ ಹಗರಣದಲ್ಲಿ ಸಾವಿರಾರು ಕೋಟಿ ಹಗರಣದಾನೆ ಹೇಳಿಕೆ ಏನಂತಂದ್ರೆ, ಏನ್ ಇವತ್ತು ರಾಜ್ಯಪಾಲರು ಇದಕ್ಕೆ ನುಗ್ತೀವಿ ಅಂತ ಆ ಹೇಳಿಕೆ ಖಂಡಿಸಿ ಇವತ್ತು ಜಿಲ್ಲಾದ್ಯಂತ ಇವತ್ತು ನಾವು ಪ್ರತಿಭಟನೆ ಅಧ್ಯಕ್ಷ ಹೇಳ್ತಾ ದಹನ ಮಾಡ್ತಾ ಇದ್ದೀವಿ.
ಪ್ರತಿಕೃತಿ ಸ್ವಲ್ಪ ದೂರ ಇರಿ, ದೂರ ಇರಿ, ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಹಿಂದೆ. ಏ ಆನಂದ, ಸ್ವಲ್ಪ ಹಿಂದೆ ಇರು, ಕಾಲಲ್ಲಿ ಇದೈತೆ ನೋಡು, ಈ ಕಡೆ ಬಾ. ಸ್ವಲ್ಪ ನೋಡಪ್ಪ, ಇಲ್ಲಿ ಜಾಗ ಬಿಡ್ಬೇಕಿಲ್ಲ, ಹಿಂದೆ ಬಂದ್ಬಿಡೆ. ಅವೆಲ್ಲ ಹೆಂಗಿದ್ರೆ ನಿಂತ್ಕೊಳ್ಳಿ. ಹಚ್ಚಪ್ಪ ಬೇಗ, ಹಿಂದೆ ಬರ್ರಿ, ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಹೋಗ್ಬೇಕು ದಯವಿಟ್ಟು.
ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ.
ಹೋರಾಟಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ. ಪಾರ್ಟಿಯ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪರ ಕಾಳಜಿ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪರ ಕಾಳಜಿ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ ದೇಶದಲ್ಲಿ ನಾವು ಬಹುಸಂಖ್ಯಾತರಿದ್ದೇವೆ ಅಂತ ರಾಮ್ಕಿಟ್ಟಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಪ್ರತಿಭಟನೆಯನ್ನ ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಾದಂತ ನಮ್ಮ ನಗರ ಅಧ್ಯಕ್ಷರಾದ ಮುದ್ದಪ್ಪನವರನ್ನ ಮಾತಾಡಬೇಕು.
ಸಹಿತ ಬಿಸೋದು ಒಂದು ಬಿಸಿಲು ದಹನ ಮಾಡೋಕ್ಕೆ ದಹನ ಮಾಡಬೇಕು. ಯಾಕೆ ಇವತ್ತು ಬೋರ್ಡ್ ಹಗರಣದಲ್ಲಿ ಸಾವಿರಾರು ಕೋಟಿ ಹಗರಣತಾನೆ ಹೇಳಿಕೆ ಏನಂತಂದ್ರೆ, ಏನ್ ಇವತ್ತು ರಾಜ್ಯಪಾಲರು ಇದಕ್ಕೆ ನುಗ್ತೀವಿ ಅಂತ ಆ ಹೇಳಿಕೆ ಖಂಡಿಸಿ ಇವತ್ತು ಜಿಲ್ಲಾದ್ಯಂತ ಇವತ್ತು ನಾವು ಪ್ರತಿಭಟನೆ ಅಧ್ಯಕ್ಷ ಹೇಳ್ತಾ ದಹನ ಮಾಡ್ತಾ ಇದೀವಿ.
ಪ್ರತಿಕೃತಿ ಸ್ವಲ್ಪ ದೂರ ಇರಿ, ದೂರ ಇರಿ, ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಹಿಂದೆ. ಏ ಆನಂದ, ಸ್ವಲ್ಪ ಹಿಂದೆ ಇರೋ, ಕಾಲಲ್ಲಿ ಇದೈತೆ ನೋಡು, ಈ ಕಡೆ ಬಾ. ಸ್ವಲ್ಪ ನೋಡಪ್ಪ, ಇಲ್ಲಿ ಜಾಗ ಬಿಡ್ಬೇಕಿಲ್ಲ, ಹಿಂದೆ ಬಂದ್ಬಿಡೆ. ಅವೆಲ್ಲ ಹೆಂಗಿದ್ರೆ ನಿಂತ್ಕೊಳ್ಳಿ. ಹಚ್ಚಪ್ಪ ಬೇಗ, ಹಿಂದೆ ಬರ್ರಿ, ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಹೋಗ್ಬೇಕು ದಯವಿಟ್ಟು.
ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ಬಿಜೆಪಿ ಜನಪರ ಹೋರಾಟಕ್ಕೆ, ಬಿಜೆಪಿ ಜನಪರ ಹೋರಾಟಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ.
ಪಾರ್ಟಿಯ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪರ ಕಾಳಜಿ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪರ ಕಾಳಜಿ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ ದೇಶದಲ್ಲಿ ನಾವು ಬಹುಸಂಖ್ಯಾತರಿದ್ದೇವೆ ಅಂತ ರಾಮ್ಕಿಟ್ಟಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಪ್ರತಿಭಟನೆಯನ್ನ ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಾದಂತ ನಮ್ಮ ನಗರ ಅಧ್ಯಕ್ಷರಾದ ಮುದ್ದಪ್ಪನವರೊಂದೆರಡು ಮಾತಾಡಬೇಕು.
ಸೈತಾನ್ ಬಿಸೋದು ಒಂದು ಬಿಸಿಲು ದಹನ ಮಾಡೋಕ್ಕೆ ದಹನ ಮಾಡಬೇಕು. ಯಾಕೆ ಇವತ್ತು ಬೋರ್ಡ್ ಹಗರಣದಲ್ಲಿ ಸಾವಿರಾರು ಕೋಟಿ ಹಗರಣತಾನೆ ಹೇಳಿಕೆ ಏನಂತಂದ್ರೆ, ಏನ್ ಇವತ್ತು ರಾಜ್ಯಪಾಲರು ಇದಕ್ಕೆ ನುಗ್ತೀವಿ ಅಂತ ಆ ಹೇಳಿಕೆ ಖಂಡಿಸಿ ಇವತ್ತು ಜಿಲ್ಲಾದ್ಯಂತ ಇವತ್ತು ನಾವು ಪ್ರತಿಭಟನೆ ಅಧ್ಯಕ್ಷ ಹೇಳ್ತಾ ದಹನ ಮಾಡ್ತಾ ಇದೀವಿ.
ಪ್ರತಿಕೃತಿ ಸ್ವಲ್ಪ ದೂರ ಇರಿ, ದೂರ ಇರಿ, ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಹಿಂದೆ. ಏ ಆನಂದ, ಸ್ವಲ್ಪ ಹಿಂದೆ ಇರೋ, ಕಾಲಲ್ಲಿ ಇದೈತೆ ನೋಡು, ಈ ಕಡೆ ಬಾ. ಸ್ವಲ್ಪ ನೋಡಪ್ಪ, ಇಲ್ಲಿ ಜಾಗ ಬಿಡ್ಬೇಕಿಲ್ಲ, ಹಿಂದೆ ಬಂದ್ಬಿಡೆ. ಅವೆಲ್ಲ ಹೆಂಗಿದ್ರೆ ನಿಂತ್ಕೊಳ್ಳಿ. ಹಚ್ಚಪ್ಪ ಬೇಗ, ಹಿಂದೆ ಬರ್ರಿ, ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಹೋಗ್ಬೇಕು ದಯವಿಟ್ಟು.